ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಇಂದು ಸಹ ನಾವು ಹೆರೋದನ ಕುರಿತು ಕೆಲವು ವಿಷಯಗಳನ್ನ ಕಲಿಯೋದಕ್ಕೆ ಹೋಗ್ತೇವೆ. ಹೆರೋದನು ಅನೇಕ ಗಂಡು ಮಕ್ಕಳನ್ನ ಕೊಲೆ ಮಾಡಿದನು, ಯಾಕಂದ್ರೆ ಅವನಿಗೆ ಭಯ ಇತ್ತು, ಸಮಾಧಾನ ಇರಲಿಲ್ಲ. ಅದೇ ತರ ಪ್ರಿಯ ದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲಿ ನಾವು ಅನೇಕರಿಗೆ ಸಮಸ್ಯೆ ಆಗಿರಬಾರ್ದು, ಬದಲಾಗಿ ಸಮಾಧಾನವನ್ನ ನಾವು ತರೋರಾಗಿರೋಣ. ಅದ್ರ ವಿಷಯವಾಗಿ ಇನ್ನೂ ಹೆಚ್ಚಿನ ಕಾರ್ಯಗಳನ್ನ ನಾವು ಕಲಿಯೋಣ. ಕೇಳಿಸ್ಕೊಳ್ರಿ, ಆನಂದಿಸ್ರಿ. ಖಂಡಿತವಾಗಿ ಪ್ರಿಯರೇ, ಭಯಪಡಬೇಡಿ. ಆತನ ಮೇಲೆ ಇರುವಂತ ಪ್ರೀತಿನೇ ನೀನು ಯೇಸು ಸ್ವಾಮಿನ ಹಿಂಬಾಲಿಸ್ಬೇಕು. ಕೆಲವರೆಲ್ಲ ಹೇಳ್ಬೋದು, ನಿಂಗೆ ಯೇಸು ಸ್ವಾಮಿ ನಂಬಿದೆ, ಯಾಕೆ ನಿಂಗೆ ಹಿಂಗೆ, ಯಾಕೆ ನಿಂಗೆ ಹಂಗೆ ಹಂಗೆ ಎಲ್ಲ ಹೇಳ್ಬೋದು. ಓ, ನಾನು ಯೇಸು ಸ್ವಾಮಿನ ಹಿಂಬಾಲಿಸ್ತಾ ಇರೋದು ಜಾದುಗಲ್ಲ, ಯಾವುದಕ್ಕಲ್ಲ, ಅವ್ರ ಮೇಲೆ ಪ್ರೀತಿ. ಅವ್ರು ನನ್ನ ಪಾಪಿಯಾದ ನನ್ನ ಪ್ರೀತಿ ಮಾಡಿದ್ರು, ಆದ್ರಿಂದ ನಾನು ಅವ್ರನ್ನ ಪ್ರೀತಿ ಮಾಡ್ತೀನಿ, ಅದಕ್ಕೆ ನಾನು ಅವ್ರನ್ನ ಹಿಂಬಾಲಿಸ್ತಾ ಇದ್ದೇನೆ. ಲಾಸ್ಟ್ ಈ ಒಂದು ವಚನ ಓದ್ಬಿಡಿ, ಪ್ರಾರ್ಥನೆ ಮಾಡಿ ನಾನು ಮುಗಿಸ್ತೀನಿ. ಎಲ್ಲರೂ ಈ ವಚನನ ಒಟ್ಟಾಗಿ ಓದ್ಬೇಕಪ್ಪ. ಗಟ್ಟಿಗೆ ಯಾರ ಹತ್ರ ಮೈಕ್ ಇದೆ ಅವರೆಲ್ಲರೂ ಇವಾಗ ಗಟ್ಟಿಯಾಗಿ come on, take the mic and read loudly. ನಿಮ್ಮ ಜೊತೆ 1 ಕೊರಿಂಥ 15:19. ಯಾಕೆ ನಾನು ನೀನು ಯೇಸು ಸ್ವಾಮಿ ಹಿಂಬಾಲಿಸ್ಬೇಕು? ಇನ್ ಕನ್ಕ್ಲೂಷನ್ ನೋಡೋಣ. ಓದ್ರಿ.
ಈ ಜೀವಮಾನ ಕಾಲದ ಪೂರ್ತಿಗೆ ನಾವು ಈ ಕ್ರಿಸ್ತನಲ್ಲಿ ನಿರೀಕ್ಷೆ ಇಟ್ಟುಕೊಂಡಿದ್ದೇ ಹೊರತು ಮತ್ತೇನು ಇಲ್ಲದಿದ್ದರೆ ಎಲ್ಲ ಮನುಷ್ಯರಲ್ಲಿಯೂ ನಿರ್ಭಾಗ್ಯರೇ ಸರಿ.
ಬರೀ ಈ ಲೋಕದಲ್ಲಿ ನನಗೆ ಒಳ್ಳೇದಾಗಬೇಕು, ಏನೋ ಚೆನ್ನಾಗಿರಬೇಕು, ನನ್ನ ಆಸೆ ನೆರವೇರಬೇಕು ಅಂತ ಅಷ್ಟಕ್ಕೆ ಮಾತ್ರನೇ ನಾನು ನೀನು ಯೇಸು ಸ್ವಾಮಿ ಮೇಲೆ ನಿರೀಕ್ಷೆ ಇಟ್ಕೊಂಡಿದ್ರೆ ಅವಿಶ್ವಾಸಿಗಿಂತ ನಿರ್ಭಾಗ್ಯರು ನಾವು. ನಾವಿಲ್ಲಿ ಮನೆಯಲ್ಲಿ ಆರಾಧನೆ ನಡೆಸ್ತಾ ಇದ್ವು. ಶೀಟ್ ಮನೆ ಇತ್ತು. ಆವಾಗ ಫ್ಯಾನ್ ಇರಲಿಲ್ಲ. ಇವಾಗ ಎಷ್ಟು ಫ್ಯಾನ್ಗಳಿದೋ ಗೊತ್ತಿಲ್ಲ ನನಗೆ. ಆ ಟೈಮ್ನಲ್ಲಿ ಬಾಲರಾಜು ಮತ್ತು ಲಕ್ಷ್ಮಿ ಅಂತೇಳಿ ಬಾಬ್ಸಪಾಳ್ಯದಿಂದ ಬರ್ತಾಯಿದ್ರು. ಅವ್ರಿಗೆ ಪಾಪ ಕಾಲಿರಲಿಲ್ಲ. ಡಾಕ್ಟ್ರುಗಳೇ ಮಿಸ್ಟೇಕ್ ಮಾಡಿಬಿಟ್ರು. ಕಾಲು ಚೆನ್ನಾಗಿತ್ತು 10ನೇ ಕ್ಲಾಸ್ವರೆಗೂ. ಆಮೇಲೆ ಏನೋ ಒಂದು ನರ ಇದು ಮಾಡೋಕ್ಕೆ ಹೋಗಿ ಅವ್ರ ಕಾಲೇ ಹೊಟ್ಟೋಯ್ತು. ಬಟ್ ಆದರೂ ಯೇಸ್ವಾಮಿನ ಕಂಡುಕೊಂಡ್ರು, ಅವರು ಬಂದರು. ಫ್ಯಾನು ಇರಲಿಲ್ಲ. ಪಾಸ್ಟ್ರು ಪ್ರಸಂಗ ಮಾಡ್ಬೇಕಾದ್ರೆ ಈಗ ನೋಡಿ ಫ್ಯಾನ್ಗಳಿದೆ, ಓಡ್ತಾ ಇಲ್ಲ. ಆದರೆ ಹಾಂ ಸರಿ, ಆವಾಗ ಬೇಡ ಫ್ಯಾನ್ ಬೇಡ, ಸರಿ ಸೆಕೆ ಬರ್ತಾ ಇತ್ತು. ಇದನ್ನು ನೋಡಿಬಿಟ್ಟು ಸಿಸ್ಟರು ಬ್ರದರ್ ಏನು ಮಾಡಿದ್ರು ಗೊತ್ತಾ? ಪಾಸ್ಟರ್ ಬರೋ ವಾರ ಒಂದು ಫ್ಯಾನ್ ತೆಕ್ಕೊಡ್ತೀವಿ ಅಂತ ಅಂದರು. ಅಲ್ಲ ಬೇಡ ಬೇಡ ಪರ ದೇವ್ರು ಕೊಟ್ಟು, ಇಲ್ಲ ನಮ್ಮ ಹತ್ರ ಒಂದು 25 ಕುರಿ ಇದೆ, ಆ 25 ಕುರಿನಲ್ಲಿ ಒಂದು ಕುರಿ ಮಾರಿಬಿಟ್ಟು ಅದಕ್ಕೆ ಬರೋಂಥ ಹಣದಲ್ಲಿ ನಾವು ಒಂದು ಫ್ಯಾನ್ ತಂದು ಕೊಡ್ತೀವಿ ಅಂದರು. ಸರಿ ಅಂತೇಳಿ ಆವಾಗ 700 ರೂಪಾಯಿ ಒಂದು ಫ್ಯಾನ್ಗೆ. ಇವಾಗ ಸರಿ 700 ರೂಪಾಯಿಗೆ ಕೊಟ್ಟರು. ಫ್ಯಾನ್ ತೊಗೊಂಡ್ವಿ. ಫ್ಯಾನ್ ತೊಗೊಂಡ್ಮೇಲೆ ಎಲ್ಲರೂ ಗಮನ ಇಡಿ, ಮಾರನೇ ವಾರ ಬಂದು, ಶನಿವಾರ ಪ್ರಾರ್ಥನೆಗೆ ಬರೋರು, ಮಾರನೇ ವಾರ ಬಂದರು ಲಕ್ಷ್ಮೀ ಸಿಸ್ಟ್ರು ಗಟ್ಟಿಯಾಗಿ ಒಂದು ಸಾಕ್ಷಿ ಹೇಳ್ತಾವ್ರೆ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮಾತ್ರವಲ್ಲದೆ ನಾವೇನು ಮಾಡಿದ್ವಿ, ಈ ಸಭೆಗೆ ಫ್ಯಾನ್ ಇಲ್ಲ ಎಂಬುದಾಗಿ ಹೇಳಿ ಒಂದು ಕುರಿಯನ್ನು ಮಾರಿ 700 ರೂಪಾಯಿಗೆ ಕಾಣಿಕೆ ಕೊಡೋ ಹಾಗೆ ದೇವರು ನಮಗೆ ಕೃಪೆ ಕೊಟ್ಟರು. ಆದರೆ ನಡೆದಿದ್ದು ಇಷ್ಟೇ. ಬರುವ ವಾರ ನಾವು, ಅಂದರೆ ನಿನ್ನೆ ನಾವು ಶನಿವಾರ ರಾತ್ರಿ 9 ಗಂಟೆಯಿಂದ ಬೆಳಿಗ್ಗೆ 4 ಗಂಟೆ ಪ್ರಾರ್ಥನೆ ಮುಗಿಸಿ ನಾನು ಮತ್ತು ನನ್ನ ತಮ್ಮ ಇಲ್ಲಿಂದ ಹೋಗ್ಬೇಕಾದ್ರೆ 25 ಕುರಿನೂ ಯಾರೋ ಕಳ್ತನ ಮಾಡ್ಕೊಂಡು ಹೊಟ್ಟೋದ್ರು. ವಾಲ್ಯೂಮು ಕಡಿಮೆನೇ ಆಗಿಲ್ಲ, ವಾಲ್ಯೂಮ್ ಕಡಿಮೆನೇ ಆಗಿಲ್ಲ. ಕರ್ತನೇ ಕೊಟ್ಟನು, ಕರ್ತನೇ ತೆಗೆದುಕೊಂಡನು, ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ ಅಂದರು. ಯಾರು ಕೈ ಚಪ್ಪಾಳೆ ತಟ್ಟಿಲ್ಲ, ಕುತ್ಕೊಂಡ್ರು. ಇಲ್ಲಿ ಗಮನ ಇಡಿ. Very good brother, very good, ಎಲ್ಲರೂ ಗಮನ ಇಡಿ. ಆದರೆ 25 ಕುರಿ ಹೋದ್ರು ಸಭೆ ಬಿಟ್ಟಿಲ್ಲ ಅವರು, ಏಸಪ್ಪ ಬಿಟ್ಟಿಲ್ಲ ಅವರು, ಬೈಬಲ್ ಬಿಟ್ಟಿಲ್ಲ, ಪ್ರಾರ್ಥನೆ ಬಿಟ್ಟಿಲ್ಲ. ಅವ್ರ ಮನೆಯಿಂದ ಇನ್ನೂ ಅನೇಕರನ್ನ ದೇವ್ರ ಬಳಿಗೆ ಕರ್ಕೊಂಬಂದರು. ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಪ್ರಿಯರೇ, ಪ್ರಿಯ ದೇವರ ಮಕ್ಕಳೇ, ಇಲ್ಲಿ ಎಷ್ಟೋ ಜನ ನೀವು ನಷ್ಟ ಅನುಭವಿಸಿದ್ದೀರಾ, ತೊಂದರೆ ಅನುಭವಿಸಿದ್ದೀರಾ, ಕಣ್ಣೀರಿನಲ್ಲಿದ್ದೀರಾ, ದುಃಖದಲ್ಲಿದ್ದೀರಾ. ನೀವು ಯೇಸ್ವಾಮಿನ ಪ್ರೀತಿ ಮಾಡ್ತಾ ಪ್ರೀತಿ ಮಾಡ್ತಾ ಪ್ರೀತಿ ಮಾಡ್ತಾ ಅನೇಕರು ಅನೇಕ ಸಮಸ್ಯೆ ಹಿಂಸೆಗೆ ನೀವು ಒಳಗಾಗಿನೂ ಲೋಕದ ರೀತಿಯಲ್ಲಿ ನೋಡೋಕೆ ಹೋದರೆ ನೀವು ಬರಬಾರ್ದು. ಆದರೆ ದೇವ್ರ ಮುಂದೆ ನೋಡಿದ್ರೆ ನೀವೆಲ್ಲ ಬರ್ತಾ ಇರೋದು ದೇವ್ರಿಗೆ ಆಶ್ಚರ್ಯ. ಎರಡನೇದಾಗಿ ಇವತ್ತು ನಾನೇ ಹೆಂಗಪ್ಪ ಇವ್ರು ಕೈ ಎತ್ತಾರೆ, ಹೆಂಗಪ್ಪ ಇವ್ರು ಪ್ರಾರ್ಥನೆ ಮಾಡ್ತಾರೆ, ಹೆಂಗಪ್ಪ ಇವ್ರು ಆರಾಧನೆ ಮಾಡ್ತಾರೆ, ಹೇಗಿದು ಹೇಗೆ ಅಂತ ನನಗೆ ಒಂದು ಪ್ರಶ್ನೆ ಇವತ್ತು. ಆದರೆ ದೇವರೇನು ಹೇಳ್ತಾರೆ ಗೊತ್ತಾ? ಮಗನೇ, ಅವ್ರು ನನ್ನ ಮೇಲೆ ಇಟ್ಟಿರೋಂಥ ಪ್ರೀತಿ. ನಿನ್ನೆ ರಾತ್ರಿ ನನ್ನ ಮಗಳಿಗೆ ಉಸಿರು ಹೋಗ್ತಾ ಇದೆ, ಉಸಿರು ಬರ್ತಾ ಇದೆ. ನಾನು ಗಾರ್ಡನ್ ಇದ್ದರೆ ನಾನು ಮಧ್ಯರಾತ್ರಿ ಎದ್ದು ಹೊಳ್ತೀನಿ, ಉಸಿರು ಹೋಗ್ತಾ ಇದೆ, ಉಸಿರು ಬರ್ತಾ ಇದೆ, ಉಸಿರು ಹೋಗ್ತಾ ಇದೆ, ಉಸಿರು ಬರ್ತಾ ಇದೆ. ನನಗೆ ಗೊತ್ತೇ ಇಲ್ಲ, ಆದರೂ ಸ್ವಲ್ಪ ಗೊತ್ತಾಯಿತು. ಬಟ್ ಹಂಗೇ ಮಲಗಿಬಿಟ್ಟೆ, ದೇವರೇ ನೀನು ನೋಡ್ಕೊಂಡು. ಇವಾಗ ನಾನು ನಗ್ನಗ್ತಾ ಚೆನ್ನಾಗಿ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಅವಳು ಹೇಳ್ತಾಳೆ, ಅಪ್ಪ ನನಗೆ ಉಸಿರು ಹೋಗ್ತಾ ಇದ್ದೀನಿ, ನಿಮ್ಗೆ ಗೊತ್ತಿಲ್ಲ ಅಪ್ಪ.
ಅಮ್ಮ, ನಾನು ಎದ್ದೆ, ನಂಗೆ ಶಬ್ದ ಕೇಳಿಸ್ತು, ಬಟ್ ನಾನು ಪ್ರಾರ್ಥನೆ ಮಾಡ್ತಾ ಹಂಗೆ ಮಲಗಿಬಿಟ್ಟೆ ಅಮ್ಮ, ನಾನು ನಿದ್ದೆ ಬಂದು. ಬಟ್ ಆದರೂ ನಾನು ಪ್ರಸಂಗ ಮಾಡೋಕ್ಕೆ ಇವತ್ತು ಇಷ್ಟು ಕುತೂಹಲವಾಗಿದ್ದೀನಿ ಅಂದರೆ, ಪ್ರಿಯರೇ, ಜೀವಮಾನದಲ್ಲಿ ಇದಾಗುತ್ತೋ ಇದಾಗಲ್ವೋ, ಇದಾಯಿತೋ ಇದು ಆಗಿಲ್ವೋ, ಆದರೂ ನೀನು ಅವ್ರನ್ನ ಪ್ರೀತಿ ಮಾಡ್ತಾ ಇದ್ದಿಲ್ಲ. ಪರಲೋಕಕ್ಕೆ ಹೋದಾಗ ಅವ್ರು ಏನು ಹೇಳ್ತಾರೆ ಗೊತ್ತಾ? ನಿನ್ನನ್ನು ಅಪ್ಪಿಕೊಂಡು ನಿನ್ನ ಮುದ್ದಿಟ್ಟು, ಮಗನೇ, ನನ್ನ ಎಷ್ಟಾಗಿ ನೀ ಪ್ರೀತಿ ಮಾಡಿದೆ, ನಿನಗೆ ಎಷ್ಟು ಕಣ್ಣೀರು, ನಿನಗೆ ಎಷ್ಟು ದುಃಖ, ಕೆಲವು ಸಲ ನೀನು ಪ್ರಾರ್ಥನೆಗೆ ಆಪೋಸಿಟಾಗೇ ನಡೀತಲ್ಲ, ಆದರೂ ನೀನು ಬೈಬಲ್ ಎತ್ತುಕೊಂಡು ಪ್ರಾರ್ಥನೆ ಮಾಡಿಕೊಂಡು ಆರಾಧನೆಯಲ್ಲಿ ನನ್ನ ಎಷ್ಟು ಪ್ರೀತಿ ಮಾಡಿದೆ, ನನ್ನ ಸಂತೋಷಕ್ಕೆ ನೀನೇ ಕಾರಣ ಅಂದಲ್ಲ. You are great. ಅಬ್ರಹಾಮನಿಗಿಂತ ಗ್ರೇಟ್, ಈಸಾಕನಿಗಿಂತ ಗ್ರೇಟ್, ಯಾಕೋಬನಿಗಿಂತ ನೀ ಗ್ರೇಟ್ ಎಂಬುದಾಗಿ ದೇವರೇನು ಮಾಡ್ತಾರೆ, ನಿಮ್ಮೊಬ್ಬೊಬ್ಬರ ಬಗ್ಗೆನೂ ಹೇಳೋರಾಗಿದ್ದಾರೆ. ಅಲ್ಲೆಲೂಯಾ ಹೇಳಿ, ಅಲ್ಲೆಲೂಯಾ ಅಂತ. ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಕಣ್ಣೀರು ಒರೆಸ್ಕೊಳ್ಳಿ. You are great before God. ನೀವು ದೇವರ ಮುಂದೆ ಗ್ರೇಟ್. ನಿಮ್ಮ ಹೃದಯ ನೋಡ್ತಾರೆ, ಮತ್ತು ನೀನು ಸಂತೋಷದಿಂದ ಹಾಡಿದವರು ನೋಡ್ತಾ ಇದ್ದಾರೆ. ಹೀಗಾಗಿ ನಿನ್ನನ್ನು ನೀನು ಬಲಪಡಿಸ್ಕೋ, ನಿನ್ನನ್ನು ನೀನು ಧೈರ್ಯಪಡಿಸ್ಕೋ. ಮನುಷ್ಯರ ಮುಂದೆ ಒಂದು ವೇಳೆ ನೀ ಕಳ್ಕೊಂಡಿರ್ಬೋದು, ನಿನ್ನ ಜೀವಮಾನದಲ್ಲಿ ಹಾಳಾಗಿರ್ಬೋದು, ಅಥವಾ ನಿನ್ನ ಜೀವಮಾನದಲ್ಲಿ ಎಲ್ಲ ನಷ್ಟ ಆಗಿರ್ಬೋದು. ಆದರೆ ನೀನಿಲ್ಲಿ ಬಂದು ನನ್ನ ಸಂತೋಷಕ್ಕೆ ನೀನೇ ಕಾರಣ ಸ್ವಾಮಿ, ನಿನ್ನನ್ನು ನಾನು ಬಿಡಲ್ಲ ಅಂತ ನೀವು ಹೇಳಿದ್ರಲ್ಲ, ಸ್ನಾನಿಕನಾದ ಯೋಹಾನನು ದೇವರ ಮುಂದೆ ಮಹಾಪುರುಷನಾಗಿರುವ ಹಾಗೆ ನೀವೆಲ್ಲರೂ ದೇವರ ಮುಂದೆ ಮಹಾಪುರುಷರಾಗಿರ್ತೀರ. ಕರ್ತ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಪ್ರಿಯ ದೇವರ ಮಕ್ಕಳೇ, ನಾನು ನಂಬ್ತೇನೆ ನೀವು ದೇವರ ವಾಕ್ಯವನ್ನು ಕೇಳಿಸ್ಕೊಂಡಿದ್ದೀರಾ. ಖಂಡಿತವಾಗಿ ಪಶ್ಚಾತ್ತಾಪ ಪಡಬೇಕು, ಮಾನಸಾಂತರ ಪಟ್ಟು ಕರ್ತನ ಕಡೆಗೆ ತಿರುಗಿಕೊಳ್ಬೇಕು. ನಮ್ಮ ಒಂದು ನಿರೀಕ್ಷೆ ಬರೀ ಈ ಲೋಕದ ಮಾತ್ರಕ್ಕೆ ಇರೋದಾದರೆ ಯೇಸುವಿನ ಮೇಲೆ ನಾವು ಎಲ್ಲ ಮನುಷ್ಯರಿಗಿಂತಲೂ ನಿರ್ಭಾಗ್ಯರೆಂಬುದಾಗಿ ದೇವರ ವಾಕ್ಯ ಬರೆದಿದೆ. ಅದರಿಂದ ಪಾಪ ಕ್ಷಮಾಪಣೆಗಾಗಿ ಯೇಸು ಸ್ವಾಮಿ ಮೇಲೆ ನಾವು ನಂಬಿಕೆ ಇಡೋಣ. ಆತನ ಮುಂದೆ ನಿರ್ದೋಷಿಗಳಾಗಿ ಪವಿತ್ರರಾಗಿ ಜೀವಿಸುವುದಕ್ಕೆ ಪ್ರಯತ್ನ ಮಾಡೋಣ. ಕರ್ತ ನಿಮಗೆ ಸಹಾಯ ಮಾಡ್ತಾರೆ. ಪ್ರಾರ್ಥನೆ ಮಾಡೋಣ. ಪರಮ ಪ್ರೀತಿಯುಳ್ಳ ತಂದೆಯಾದರೆ, ಈ ವರ್ಷದ ಕಡೆಯ ದಿನಗಳಲ್ಲಿ ದೇವರೇ ಸ್ವಾಮಿ, ಈ ವಾಕ್ಯಗಳನ್ನು ಕೇಳಿಸ್ಕೊಂಡಂಥ ಒಂದೊಂದು ಮಕ್ಕಳು ದೇವರೇ, ಇವತ್ತು ನಾನು ನನ್ನ ಮನೆಯವರು ಕರ್ತನನ್ನೇ ಸೇವಿಸುವೆವು ಎಂಬಂಥ ತೀರ್ಮಾನವನ್ನು ಮಾಡಲಿಕ್ಕೆ ಎಲ್ಲರಿಗೂ ನೀ ಕೃಪೆ ಕೊಡು. ಆ ರೀತಿ ನೀನು ಮಾಡ್ತೀಯಪ್ಪ, ಆ ರೀತಿ ಎಲ್ಲರನ್ನು ಬಲಪಡಿಸ್ತೀಯ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.